ಆತ್ಮೀಯ ವೀಕ್ಷಕರೇ, ವರದರಾಜ್ ಫ್ಯಾಬ್ರಿಕೇಷನ್ಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ನಮ್ಮಲ್ಲಿ ಎಲ್ಲ ರೀತಿಯ ಹೈಟೆಕ್ ಕುರಿ ಶೆಡ್ಗಳು, ತೆಂಗಿನಕಾಯಿ ಶೆಡ್ಗಳು, ಕೋಳಿ ಫಾರ್ಮ್ಗಳನ್ನು ನಿರ್ಮಾಣ ಮಾಡಿಕೊಡಲಾಗುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ವರದರಾಜ್ ಫ್ಯಾಬ್ರಿಕೇಷನ್. ಸ್ನೇಹಿತರೆ, ನೀವು ಇವಾಗ ನೋಡ್ತಾ ಇರ್ತಕ್ಕಂಥ ಒಂದು ಹೈಟೆಕ್ ಕುರಿ ಶೆಡ್ಡು ಅಂಜಾರ್ನಹಳ್ಳಿ, ತೊಂಡೆಬಾವಿ, ಗೌರಿಬಿದ್ನೂರು ಇಲ್ಲಿ ಮಾಡಿರ್ತಕ್ಕಂಥ ಒಂದು ಶೆಡ್ಡು ವಿಡಿಯೋ ಆಗಿರ್ತದೆ. ಸ್ನೇಹಿತರೆ, ಈ ಶೆಡ್ನ ಯಾವ ರೀತಿ ಮಾಡ್ದೋ, ಇದ್ರ ವಿಸ್ತೀರ್ಣ ಏನು, ಇದಕ್ಕೆ ಯಾವ ರೀತಿ ಮೆಟೀರಿಯಲ್ ಹಾಕಿದ್ದೀವಿ, ಎಲ್ಲ ಪ್ರತಿಯೊಂದು ಡೀಟೇಲ್ಸ್ನು ನಾವು ನಿಮ್ಮ ಮುಂದೆ ತೊಗೊಂಬರ್ತೀವಿ. ಸ್ನೇಹಿತರೆ, ನಾವು ಹೋದಾಗ ಅವರಿಗೆ ಗುಂಡಿಗಳಿಗೆಲ್ಲ ಮಾರ್ಕ್ ಮಾಡಿಕೊಟ್ಟು ನಮಗೆ ಗುಂಡಿಗಳನ್ನೆಲ್ಲ ನೀಟಾಗಿ ನಾವು ಹೇಳಿದ ಟೈಮಿಗೆ ತೆಗೆಸ್ಕೊಡ್ತಾ ಇರ್ತಕ್ಕಂಥ ದೃಶ್ಯಗಳನ್ನ ನೀವು ನೋಡ್ತಾ ಇದ್ದೀರಾ ಸ್ನೇಹಿತರೆ. ಸ್ನೇಹಿತರೆ, ಈ ಶೆಡ್ನ ಮಾಡಿರೋದು ಅಂಜಾರ್ನಹಳ್ಳಿ, ತೊಂಡೆಬಾವಿ, ಗೌರಿಬಿದ್ನೂರ್ ಹತ್ರ. ನೀವು ಯಾರಾದರೂ ಹೈಟೆಕ್ ಕುರಿ ಶೆಡ್ಡು ಅಥವಾ ತೆಂಗಿನಕಾಯಿ ಶೆಡ್ಡು ಅಥವಾ ಕೋಳಿ ಫಾರಮ್ ಏನಾದರೂ ಮಾಡಿಸ್ಬೇಕು ಅನ್ನೋದೇನಾದ್ರು ಇತ್ತು ಅಂತಂದರೆ ವರದರಾಜ್ ಫ್ಯಾಬ್ರಿಕೇಷನ್ ಅವ್ರನ್ನ ಸಂಪರ್ಕ ಮಾಡಿ. ಫೋನ್ ನಂಬರು ವಿಡಿಯೋದಲ್ಲೇ ಇರುತ್ತೆ ಅಂತೇಳ್ತಾ ಬನ್ನಿ ಸ್ನೇಹಿತರೆ, ಗುಂಡಿ ಎಲ್ಲ ಆದಮೇಲೆ ಯಾವ ರೀತಿ ನಾವು ವರ್ಕ್ನ ಸ್ಟಾರ್ಟ್ ಮಾಡ್ದು ಅಂತಂದರೆ, ನಮಗೆ ಫಸ್ಟಿಗೆ ಅಲ್ಲಿ ದೇವಮೂಲೆಯಲ್ಲಿ ಅವರು ಒಂದು ಪೂಜೆ ಮಾಡೋ ಮುಖಾಂತರ ನಮ್ಮ ಕೆಲಸಕ್ಕೆ ಒಂದು ಚಾಲನೆ ಕೊಟ್ಟರು ಅಂತಲೇ ಹೇಳ್ಬೋದು ಸ್ನೇಹಿತರೆ. ನೋಡ್ತಾ ಇರ್ಬೋದು ದೃಶ್ಯಗಳಲ್ಲಿ ಗುಂಡಿ ತೆಗ್ದು ಎಲ್ಲ ರೆಡಿ ಆಗಿತ್ತು. ಪಿಲ್ಲರ್ಗಳೆಲ್ಲ ನಾವು ಆಯಾ ಜಾಗದಲ್ಲಿ ಎಲ್ಲ ರೆಡಿ ಮಾಡ್ಕೊಂಡಿದ್ದು. ನಮಗೆ ಪೂಜೆಯನ್ನು ಮಾಡಿ ಕೊಡ್ತಿದ್ದಂಗೆ ನಾವು ನಮ್ಮ ಕೆಲಸನ ಸ್ಟಾರ್ಟ್ ಮಾಡ್ದೋ ಸ್ನೇಹಿತರೆ. ಸ್ನೇಹಿತರೆ, ಇದರ ವಿಸ್ತೀರ್ಣ ಬಂದು 26 ಅಡಿಗೆ 26 ಅಡಿ ಇರ್ತಕ್ಕಂಥ ಒಂದು ಹೈಟೆಕ್ ಕುರಿ ಶೆಡ್ ಇದಾಗಿರ್ತದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀರಾ. ಸ್ನೇಹಿತರೆ, ಪಿಲ್ಲರ್ಗಳೆಲ್ಲ ರೆಡಿ ಆಗಿತ್ತು, ಟ್ರಸ್ಗಳೆಲ್ಲ ರೆಡಿ ಮಾಡ್ಕೊಂಡಿದ್ದು. ಇದೆಲ್ಲ ನಾವು ಹೋಗಿ ಫಸ್ಟ್ ಡೇ ನಾವು ಮಾಡ್ಕೊಂಡಾಗ ಸ್ನೇಹಿತರೆ, ನಮಗೆ ಮಳೆ ಇದ್ದಿದ್ರಿಂದ ನಾವು ಒಂದು 2-3 ದಿನ ಗ್ಯಾಪ್ ಕೊಡಬೇಕಾಯ್ತು. ಆ ಗ್ಯಾಪ್ ಕೊಟ್ಟಾದ್ಮೇಲೆ ಬಂದು ನಾವು ಮುಂದಿನ ಕೆಲಸಗಳನ್ನ ಸ್ಟಾರ್ಟ್ ಮಾಡಿಕೊಂಡು ಸ್ನೇಹಿತರೆ. ತುಂಬ ಮಳೆ ಇತ್ತು ಕಂಟಿನ್ಯೂಸ್ ಆಗಿ ಒಂದು 3 ಡೇಸು. ಗುಂಡಿ ತೆಗ್ದಾದ್ಮೇಲೆ ಮಳೆ ಸ್ಟಾರ್ಟ್ ಆಗಿದ್ರಿಂದ ಗುಂಡಿಲೆಲ್ಲ ನೀರು ತುಂಬ್ಕೊಂಡಿತ್ತು. ಮತ್ತೆ ಬಂದು ಅದನ್ನ ಗುಂಡಿನೆಲ್ಲ ತೆಗ್ದು ಮತ್ತೆ ಇದು ಮಾಡ್ದೋ. ನೀವು ನೋಡ್ತಾ ಇರ್ಬೋದು ಚಿತ್ರಗಳಲ್ಲಿ, ಒಂದು ವಿಡಿಯೋಗಳಲ್ಲಿ ಕಾಮನ್ ಬಿಲ್ಲು ಸಹ ಬಂದಿದೆ. ಆ ರೀತಿ ಒಂದು ಮಳೆ ಬಂದು ಎಲ್ಲ ನಿಂತಾಗಿತ್ತು. ನೋಡ್ತಾ ಇರ್ಬೋದು, ನಾವು ಪಿಲ್ಲರ್ಗಳನ್ನೆಲ್ಲ ರೆಡಿ ಮಾಡಿಕೊಂಡು ಕಂಪ್ಲೀಟ್ಲಿ ನಾವು ವರ್ಕ್ ಕಂಪ್ಲೀಟ್ ಆಗೋ ಗಂಟನೂ ಸಹ ಮಳೆ ಬರ್ತಲೇ ಇತ್ತು ಅಂತಲೇ ಹೇಳ್ಬೋದು. ಸ್ವಲ್ಪ ಬರೋದು, ಸ್ವಲ್ಪ ಕಡಿಮೆ ಆಗೋದು. ಸ್ನೇಹಿತರೆ, ಪಿಲ್ಲರ್ಗಳೆಲ್ಲ ನಿಂತ್ಕೊಂಡು ಪ್ಲಾಟ್ಫಾರಮಿಗೆಲ್ಲ ರೆಡಿ ಮಾಡಿರ್ತಕ್ಕಂಥ ದೃಶ್ಯಗಳನ್ನ ನೀವು ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ.
ಸ್ನೇಹಿತರೆ, ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ. ಈ ರೀತಿ ಕುರಿ ಶೆಡ್ ಬಗ್ಗೆ ಏನಾದರೂ ನಿಮ್ಮ ಅನಿಸಿಕೆ ಏನಾದ್ರು ಇತ್ತು ಅಂತಂದರೆ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಸ್ನೇಹಿತರೆ, ವರ್ಕೆಲ್ಲ ನೀಟಾಗಿ ಬಂತು. ಸುಮಾರು ನಾವೊಂದು 7 to 8 days ಇದನ್ನು ವರ್ಕ್ ಮಾಡಿದ್ದೀವಿ ಅಂತ ಹೇಳ್ಬೋದು. ಯಾಕೆಂದರೆ ಮಳೆ ಇದ್ದಿದ್ದರಿಂದ ನಮಗೆ ಸ್ವಲ್ಪ ಕೆಲಸ ಮಾಡಲಿಕ್ಕೆ ಸ್ವಲ್ಪ ತೊಂದರೆ ಆಗ್ತಾಯಿತ್ತು. ಆ ದೃಷ್ಟಿಯಿಂದ ಸ್ವಲ್ಪ ದಿನಗಳು ಲೇಟ್ ಆದವು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಮ್ಯಾಟ್ ಫಿಟ್ಟಿಂಗ್ ಮಾಡಲಿಕ್ಕೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ. ಮ್ಯಾಟ್ ಎಲ್ಲ ಬಂದಿದೆ ನಮಗೆ. ಸ್ನೇಹಿತರೆ, ರ್ಯಾಂಪಿಗೆ ಮ್ಯಾಟ್ ಎಲ್ಲ ಫಿಟ್ಟಿಂಗ್ ಆಗಿದೆ. ಈಗ ನೆಕ್ಸ್ಟು ನಾವು ಪ್ಲಾಟ್ಫಾರಮಿಗೆಲ್ಲ ಮ್ಯಾಟ್ನ ಫಿಟ್ಟಿಂಗ್ ಮಾಡಲಿಕ್ಕೆ ರೆಡಿ ಮಾಡ್ಕೊತಾ ಇರ್ತಕ್ಕಂಥ ದೃಶ್ಯಗಳನ್ನ ಈ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಸ್ನೇಹಿತರೆ, ಯಾರೆಲ್ಲ ನಮ್ಮ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನೋ ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ. ಬನ್ನಿ ಸ್ನೇಹಿತರೆ, ಟ್ರಸ್ ಎಲ್ಲ ಎತ್ತಿ ಮ್ಯಾಟ್ ಹಾಕೊಂಡಾದ್ಮೇಲೆ ನಾವು ಟ್ರಸ್ ಎಲ್ಲ ಎರೆಕ್ಷನ್ ಮಾಡ್ದೋ. ಎರೆಕ್ಷನ್ ಮಾಡಿ ಪರ್ಲಿನ್ ವರ್ಕ್ ಎಲ್ಲ ಮಾಡ್ತಾ ಇರ್ತಕ್ಕಂಥ ಒಂದು ದೃಶ್ಯಗಳನ್ನ ವಿಡಿಯೋದಲ್ಲಿ ನೋಡ್ತಾ ಇದ್ದೀರಾ. ಸ್ನೇಹಿತರೆ, ಯಾರಾದರೂ ಹೈಟೆಕ್ ಕುರಿ ಶೆಡ್ಡು ಅಥವಾ ತೆಂಗಿನಕಾಯಿ ಶೆಡ್ಡು, ಕೋಳಿ ಫಾರಮ್ಮು ಹೈಟೆಕ್ ಆಗಿ ಏನಾದರೂ ಮಾಡಬೇಕು ಅಂತಂದರೆ ವರದರಾಜ್ ಫ್ಯಾಬ್ರಿಕೇಷನ್ ಅವ್ರನ್ನ ಸಂಪರ್ಕಿಸಿ. ನಿಮಗೆ ಕಡಿಮೆ ಬಜೆಟಲ್ಲಿ ಉತ್ತಮ ರೀತಿಯಲ್ಲಿ ವರ್ಕ್ನ ಮಾಡಿಕೊಡ್ತೀವಿ. ನಾವು ಅಲ್ಲೇ ಬಂದು ಸ್ಟೇ ಆಗಿ ವರ್ಕ್ ಮಾಡೋದ್ರಿಂದ ನಿಮಗೆ ಒಂದು ಸಲ ವರ್ಕ್ನ ಸ್ಟಾರ್ಟ್ ಮಾಡಿದ್ರೆ ಕಂಪ್ಲೀಟ್ ಆಗುವ ಗಂಟನೂ ನಾವು ಅಲ್ಲೇ ಇದ್ದು ವರ್ಕ್ ಮಾಡಿಕೊಡ್ತೀವಿ. ನಿಮ್ಗೆ ಅದೊಂದು ಬೆನಿಫಿಟು ಅಂತಲೇ ಹೇಳ್ಬೋದು. ನೋಡ್ತಾ ಇರ್ಬೋದು ಸ್ನೇಹಿತರೆ, ಈಗೆಲ್ಲ ಪ್ಲಾಟ್ಫಾರಮ್ ಎಲ್ಲ ರೆಡಿ ಆಗಿದೆ, ರ್ಯಾಂಪ್ ರೆಡಿ ಆಗಿದೆ. ಹಾಗೂ ಸುತ್ತ ನಾವೇನು ಕ್ಲಾಡಿಂಗ್ ಮಾಡಲಿಕ್ಕೆ ಫ್ಯಾಬ್ರಿಕೇಷನ್ ಏನು ಮಾಡ್ಕೋಬೇಕು ಅದೆಲ್ಲ ಮಾಡಿಕೊಂಡು, ಮತ್ತು ಮೇಲ್ಗಡೆ ಮೆಶ್ ವರ್ಕಿಗೆ ಸಹ ಎಲ್ಲ ನಾವು ಒಂದು ಮೆಶ್ ವರ್ಕ್, ಮೆಶ್ ಫ್ರೇಮ್ಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದೀವಿ. ನೋಡ್ತಾ ಇರ್ಬೋದು, ರೂಫ್ ಎಲ್ಲ ನಾವು ಸೀಟೆಲ್ಲ ಹಾಕಾದ್ಮೇಲೆ ಈ ರೀತಿ ಕಾಣಿಸ್ತಾ ಇದೆ ನಮಗೆ ಶೆಡ್ಡು. ಸ್ನೇಹಿತರೆ, ನಮಗೆ ಅಲ್ಲಿ ಇಳಿಲಿಕ್ಕೆ ಒಂದು ಏಣಿ ವ್ಯವಸ್ಥೆ ಇರಲಿಲ್ಲ. ಹಾಗಾಗಿ ಅಲ್ಲಿ JCB ಕೆಲಸ ಮಾಡ್ತಾ ಇತ್ತು. ಆ JCBಲೇ ನಾವು ವರ್ಕೆಲ್ಲ ಮಾಡಾದ್ಮೇಲೆ ಕೆಳಗಡೆ ಇಳಿತಾ ಇರ್ತಕ್ಕಂಥ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ ವಿಡಿಯೋದಲ್ಲಿ. ಸ್ನೇಹಿತರೆ, ವರ್ಕು ಮಾಡಬೇಕಾದ್ರೆ ಯಾವ್ಯಾವ ರೀತಿ ವರ್ಕ್ ಮಾಡೋದು ಅನ್ನೋ ಪ್ರತಿಯೊಂದು ಡೀಟೇಲ್ಸ್ನ ನಾವು ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ತೊಗೊಂಬರ್ತಾ ಇರ್ತೀವಿ. ನಿಮ್ಗೆ ಯಾರಿಗಾದರೂ ಹೈಟೆಕ್ ಕುರಿ ಶೆಡ್ ಮಾಡಿಸ್ಬೇಕು ಅನ್ನೋದೇನಾರು ಇತ್ತು ಅಂತಂದರೆ ವರದರಾಜ್ ಫ್ಯಾಬ್ರಿಕೇಷನ್ ಅವ್ರನ್ನ ಸಂಪರ್ಕ ಮಾಡಿ. ಹಾಗೆ ನಮ್ಮ ವಿಡಿಯೋ ಏನಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅನ್ನೋದನ್ನ ಕಮೆಂಟ್ಸ್ ಮುಖಾಂತರ ತಿಳಿಸಿ ಸ್ನೇಹಿತರೆ.
ಸುಮಾರು ಒಂದು ನೈಟು ಅವತ್ತು ವರ್ಕ್ ಮಾಡೋದು ಅಂತ ಹೇಳ್ತೀವಿ. ಏಕೆ ಅಂತಂದರೆ ನಮಗೆ ಮಳೆ ಇದ್ದಿದ್ದರಿಂದ ಸ್ವಲ್ಪ ಕೆಲಸಗಳು ನಿಧಾನ ಆಯಿತು. ಹಾಗಾಗಿ ಸ್ವಲ್ಪ ನೈಟು ಲೈಟ್ ಹಾಕ್ಕೊಂಡು ಮಾಡ್ತಾ ಇರ್ತಕ್ಕಂಥ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಸ್ನೇಹಿತರೆ, ವರ್ಕೆಲ್ಲ ಕಂಪ್ಲೀಟ್ ಆದಮೇಲೆ ಯಾವ ಥರ ಬರ್ತಾ ಇದೆ ಅಂತ ಅನ್ನೋದು ಸಹ ನೋಡ್ತಾ ಇರ್ಬೋದು. ಫೀಡರು, ಡ್ರಿಂಕರು ಎಲ್ಲ ಫಿಟ್ಟಿಂಗ್ ಆಗಿದೆ ಸ್ನೇಹಿತರೆ. ಇನ್ನು ಮೇನ್ ಡೋರ್ ಒಂದು ಬ್ಯಾಲೆನ್ಸ್ ಇತ್ತು. ಎಲ್ಲ ರೀತಿ ನಾವು ಎಲ್ಲೇ ಹೋದ್ರೂ ಒಂದು ನೀಟಾಗಿ ವರ್ಕ್ನ ಮಾಡಿಕೊಂಡು ಬರ್ತೀವಿ. ನೀವೆಲ್ಲೇ ಆದರೂ, ಯಾವುದೇ ಊರುಗಳಲ್ಲಾದರೂ ಸಹ ನಾವು ನಿಮಗೆ ಶೆಡ್ ವರ್ಕ್ಗಳನ್ನ ಮಾಡಿಕೊಡ್ತೀವಿ. ನೋಡ್ತಾ ಇರ್ಬೋದು, ವರ್ಕೆಲ್ಲ ನೀಟಾಗಿ ಬಂದಿದೆ. ಸ್ನೇಹಿತರೆ, ನೀವು ಯಾರಾದರೂ ಅಥವಾ ನಿಮ್ಮ ಸ್ನೇಹಿತರು ಯಾರಾದರೂ ಏನಾದ್ರು ಕುರಿ ಶೆಡ್ ಏನಾದರೂ ಮಾಡಿಸ್ಬೇಕು ಅನ್ನೋದೇನಾರು ಇತ್ತು ಅಂತಂದರೆ ಈ ವಿಡಿಯೋನ ಅವರಿಗೆ ಶೇರ್ ಮಾಡಿ. ಹಾಗೆ ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂದರೆ, ಈ ಕೆಲಸ ಯಾವ ರೀತಿ ಬಂದಿದೆ ಅಂತಂದ್ಬಿಟ್ಟು ನಿಮಗೆ ಅನಿಸುತ್ತೆ ಅನ್ನೋದನ್ನು ಕಮೆಂಟ್ಸ್ ಮುಖಾಂತರ ತಿಳಿಸಿ. ಹಾಗೆ ಯಾರೆಲ್ಲ ವಿಡಿಯೋನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಆಗೋದು ಮಾತ್ರ ಮರಿಬೇಡಿ. ಹಾಗೆ ಈ ವಿಡಿಯೋ ಇಷ್ಟ ಆಯಿತು ಅಂತಂದರೆ ಒಂದು ಲೈಕ್ ಮಾಡಿ. ಹಾಗೆ ನಿಮ್ಮ ಊರುಗಳಲ್ಲಿ ಅಥವಾ ನಿಮ್ಮ ಸ್ನೇಹಿತರಿಗೂ ಸಹ ಈ ಥರ ಕುರಿ ಶೆಡ್ ಮಾಡಿಸ್ಬೇಕು ಅಂತಂದರೆ ಅವರಿಗೂ ಸಹ ಈ ವಿಡಿಯೋನ ಶೇರ್ ಮಾಡಿ. ನೋಡ್ತಾ ಇರ್ಬೋದು, ವರ್ಕೆಲ್ಲ ಕಂಪ್ಲೀಟ್ ಆದಮೇಲೆ ಯಾವ ರೀತಿ ಬಂದಿದೆ ಒಂದು ಕುರಿ ಶೆಡ್ಡು ಅಂತ ಹೇಳ್ಬಿಟ್ಟು. ಸ್ನೇಹಿತರೆ, ಮತ್ತೊಂದು ಕೆಲಸದ ಜೊತೆಗೆ ಮತ್ತೊಂದು ವಿಡಿಯೋ ಜೊತೆಗೆ ನಾವು ನಿಮ್ಮ ಮುಂದೆ ಬರ್ತೀವಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನೋಡ್ತಾ ಇರ್ಬೋದು, ಹೈಟೆಕ್ ಕುರಿ ಶೆಡ್ಡು, ಅಂಜಾರ್ನಹಳ್ಳಿ ಇಲ್ಲಿ ಮಾಡಿರ್ತಕ್ಕಂಥ ಶೆಡ್ಡು ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. Thanks for watching Varadaraj fabrication.